Hi hello ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಮ್ಮಮ್ಮ I mean ಮುಂಚೆ ಬೇರೆ ಕಡೆ ಇದ್ದರು, ಇವಾಗ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಅಂದರೆ ನಾವಿರೋ ಕಡೆ ಶಿಫ್ಟ್ ಆಗಿದ್ದಾರೆ. ಸೊ ಆ ಮನೆಗೆ ಕೆಲವೊಂದು ಐಟಮ್ನ ತೊಗೋಬೇಕು, ಹಾಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಹಾಗೆ ರೆಡಿ ರೆಡಿ ಆಗ್ತಾ ನಿಮ್ಮ ಜೊತೆ ಮಾತಾಡಿಕೊಂಡು ಮಾಡೋಣ ವೀಡಿಯೋ ಅಂದ್ಕೊಂಡೆ. ಸೊ ಬನ್ನಿ, ಏನೇನು ತೊಗೊತೀನಿ ಅಂತ ತೋರಿಸ್ತೀನಿ ವ್ಲಾಗಲ್ಲಿ, ಓಕೆನಾ? ಇದು ನಾನು ಮೊನ್ನೆ ಮಿಶೋದಲ್ಲಿ ಆರ್ಡ್ರ್ ಮಾಡಿದ್ದಿದ್ದು, ನಿಮ್ಮ ವ್ಲಾಗಲ್ಲಿ ತೋರಿಸಿದ್ದೀನಿ ವೀಡಿಯೋ ಮಾಡಿ. ಇದನ್ನೆಲ್ಲ ತೋರಿಸಿದ್ದೀನಿ ನಾನು. ಇದು ಮಿಶೋದಲ್ಲಲ್ಲ, ಮೇ ಬಿ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದಿದ್ದು. ನೋಡ್ತೀನಿ ಯಾವ್ದು ಹಚ್ಕೋಬೇಕು ಅಂತ ನೋಡಿ. ಇದೇ ಇರಲಿ. ನಾನು ಜಾಸ್ತಿ ಡಾರ್ಕ್ ಇಷ್ಟಪಡಲ್ಲ, ಬಟ್ ಕೆಲವೊಂದು ಬಟ್ಟೆಗೆ ಡಾರ್ಕ್ ಒಳ್ಳೆಯದು, ಇನ್ನು ಮಿಕ್ಕಿದ್ದೆಲ್ಲ ಲೈಟೆ. ಸೊ ಆ ಮನೆಗೆ ಇವಾಗ ನಮ್ಮಮ್ಮನ ಮನೆಗೆ ನಾವು ಕೆಲವೊಂದು ಅಂದರೆ ಬೀರು, ಆಮೇಲೆ ಪಾತ್ರೆ ಸ್ಟ್ಯಾಂಡು, ಮತ್ತು ಇನ್ನೂ ಒಂದು ದಿವಾನ್ ಕಟ್ಟು ಅವೆಲ್ಲ ತೊಗೋಬೇಕು. ಸೊ ದಿವಾನ್ ಕಟ್ಟು ಡೌಟು, ನೋಡೋಣ ಅಲ್ಲಿದು ನಮ್ಮ ಒಂದು ಬಜೆಟ್ ತಕ್ಕನಂಗೆ ಇತ್ತು ಅಂದರೆ ಡೆಫಿನೆಟಾಗಿ ತೊಗೋತೀವಿ. ಇವಾಗ ಒಂದು ರೀಲ್ಸ್ ಮಾಡಬೇಕು, ಟ್ರೆಂಡಿಂಗಲ್ಲಿ ಇದೆಯಲ್ಲ ಮೋನಿಕಾ ಅಂತ. ಸೊ ಆ ಒಂದು ಸಾಂಗಿಗೆ ರೀಲ್ಸ್ ಮಾಡಬೇಕು. ಹಾಗಾಗಿ ಸಿಂಪಲಾಗಿ ರೆಡಿ ಆಗ್ತೀನಿ, ಐಲೈನರೆಲ್ಲ ಬೇಡ, ಲೈಟಾಗಿ ಕೆಳಗಡೆ ಕಣ್ಕಪ್ ಹಚ್ಕೊಂಡು. ಸೊ ನಾನೇನು ಜಾಸ್ತಿ ಮೇಕಪ್ ಮಾಡಲ್ಲ, ಒಂದು ಐದು ನಿಮಿಷದಲ್ಲಿ ನನ್ನ ಮೇಕಪ್ ಮುಗಿದೋಗುತ್ತೆ. ಯಾಕಂದರೆ ನನಗೆ ಒಂದು ಕ್ರೀಮು, ಒಂದು ಮಾಯ್ಶ್ಚರೈಸರು ಮತ್ತು ಒಂದು ಕ್ರೀಮು, ಅದು ಬಿಟ್ಟರೆ ಐಲೈನರು, ಲಿಪ್ಸ್ಟಿಕ್, ಮುಗೀತು, ಇಷ್ಟೇ ನನ್ನ ಮೇಕಪ್. ಸೊ ಇದು ನಾನು ಮೊನ್ನೆ ಅಮಾವಾಸ್ಯೆಗೆ ಹೇರ್ ಕಟ್ ಮಾಡಿಸಿದ್ದೆ. ಅಂದರೆ ಜಾಸ್ತಿ ಏನಿಲ್ಲ, ಸುಮ್ಮನೆ ಒಳ್ಳೆಯದು ಅಂತಾರೆ ಅಮಾವಾಸ್ಯೆ ದಿವಸ ಕಟ್ ಮಾಡಿಸಿದ್ರೆ. ಹಾಗಾಗಿ ನಾನು
ಸುಬ್ಬಾ.
ನೋಡಿ ಈ ಥರ ಕಟ್ ಮಾಡಿಸಿದ್ದೀನಿ. ನೋಡಿ ಈ ಥರ ಸಣ್ಣ ಕಟ್ ಮಾಡಿಸಿದ್ದೀನಿ.
ಏನೋ ಗೊತ್ತಾಗ ಏನ್ ಕಟ್ ಮಾಡ್ತಾರೆ, ಇನ್ನೊಂಚೂರು ಮೇಲೆ ಕಟ್ ಮಾಡ್ಸಂದ್ರೆ.
ಇವರು ನನಗೆ ಉದ್ದ ಇಷ್ಟ, ಇವರಿಗೇನು ಕಟ್ ಮಾಡಿಸು ಅಂತಾರೆ.
ಸೊಂಟದಿಂದ ಕೆಳಗಡೆ ಬರ್ಬಾರ್ದು.
ಏನಾಗಲ್ಲ. ಸೊ ಇವಾಗ
ಸೊಂಟದಿಂದ ಕೆಳಗಡೆ ಬಂದ್ರೆ ಗಂಡಸರಿಗೆ ಆಯುಷ್ಯ ಕಡಿಮೆ ಆಗುತ್ತೆ.
ಅಯ್ಯೋ ಹೌದಾ? ಓಕೆ.
ಬೇಕಾದ್ರೆ ಗಂಡನಿಗೆ ಆಯುಷ್ ಕಡಿಮೆ ಇರೋ ಪರವಾಗಿಲ್ಲ, ಕೂದಲು ಉದ್ದ ಇರ್ಬೇಕು ನಿಮಗೆ.
ಸೊ ನೋಡಿ ಈ ಥರ ಇವಾಗ ಒಂದು ರೀಲ್ಸ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಹೋಗಿ ನನ್ನ ವ್ಲಾಗ್ ಇದು. ಸೊ ಹಾಯ್ ಮಾಡಿ ನನ್ನ ನನ್ನ ಒಂದು ಯೂಟ್ಯೂಬರ್ ಅವ್ರಿಗೆ ಹೇಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಹಲೋ, ಸಪೋರ್ಟ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಮಿಕ್ಕಿದ್ದು
ಮಿಕ್ಕಿದ್ದು ಇನ್ನೇನು ಹೇಳ್ಬೇಕು? ನೀನು ಹೇಳ್ಕೊಟ್ರೆ ನಾನು ಹೇಳೋದು
ನಾನು ಹೇಳ್ಕೊಡ್ಬೇಕು. ಓಕೆ, ಅಷ್ಟೇ.
ಅಷ್ಟೇ.
ಚೆನ್ನಾಗಿ ವ್ಲಾಗ್ ಮಾಡ್ತಾರೆ.
ಚೆನ್ನಾಗಿ ಬ್ಲಾಗ್ ಮಾಡ್ತಾ ಇದ್ದಾಳಂತೆ.
ನಿಮ್ಗೆ ಅನ್ಸಿಲ್ವಾ?
ನನಗೆ ಅನ್ಸೋದಲ್ಲ, ಅವ್ರಿಗೆ ಅನ್ನಿಸ್ಬೇಕು.
ಅವ್ರಿಗೆ ಅನ್ಸೋದಕ್ಕೆ ಇವಾಗ ನನಗೆ ಜಾಸ್ತಿ ತಗೊಂಡು ಹೋಗ್ತಾ ಇವಾಗ ಇವಾಗ ಚೆನ್ನಾಗಿ ಓಡ್ತಾ ಇದೆ ನನ್ನ ವೀಡಿಯೋಗಳು.
ಓಕೆ ಓಕೆ, ನೋಡೋಣ.
ಹ್ಞೂ
ಅಲ್ಲಿಂದ ಬರಬೇಕು.
ಬರುತ್ತೆ, ವ್ಯೂಸ್ ಹೋಗ್ತಾ ಇದೆ, ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ.
ಹ್ಮ್
ಹಾಗಾಗಿ ಇದೇ ಥರ ಸಪೋರ್ಟ್ ಮಾಡಿ ನನಗೆ, ಇನ್ನೂ ಚೆನ್ನಾಗಿ ಚೆನ್ನಾಗಿ ವ್ಲಾಗ್ನ ಮಾಡ್ಕೋತಾ ಇರ್ತೀನಿ ಅಂತ ಹೇಳ್ತಾ. ಸೊ ಬನ್ನಿ ಇವಾಗ ಒಂದು ರೀಲ್ಸ್ ಮಾಡಿಬಿಟ್ಟು ನಿಮ್ಗೆ ಸಿಗ್ತೀನಿ, ಓಕೆನಾ? ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಅಪ್ಪ ಅಮ್ಮನ ಮನೆಗೆ ಬಂದೆ. ಅವರು ಏನೋ ಮಾತಾಡ್ಕೊಂಡು ನಿಂತ್ಕೊಂಡಿದ್ರು. ಹೆಂಗೆ ಕೂತ್ಕೊಂಡವ್ರೆ, ಸೀಟ್ ತೆಗ್ದಿದ್ದೀವಿ. ಇದೆಲ್ಲ ನೋಡೋಣ, ಇದೇ ಇರಲಿ ಅಂತಿದ್ದಾರೆ, ನೋಡೋಣ.
ಸುಮ್ಮನೆ ದುಡ್ಡು ಜಾಸ್ತಿ ವೇಸ್ಟ್ ಮಾಡೋದು. ಹಾ, ನಾನು ಅದೇ. ಹಾಂ, ಅದಿರ್ಲಲ್ಲ. ಎಷ್ಟು ಹೇಳೋದು?
ಎಂಟೂವರೆ.
ಲೈಟ್ ಮಾತ್ರ.
ಸೊ ನೋಡಿ ಇಲ್ಲಿ ಬಂದಿದ್ದೀವಿ. ಸೊ ಅದು ಫಿಕ್ಸ್ ಮಾಡಿದ್ದೀವಿ, ತೋರಿಸ್ತೀನಿ ವೆಯ್ಟ್. ನೋಡಿ ಈ ಕಲರ್ ಪಿಂಕ್ ಕಲರು ಇದನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ನೋಡೋಣ ರೇಟ್ ಮಾತಾಡೋಣ, ಎಷ್ಟು ಹೇಳಿದರು. ಒಂದೊಂದಕ್ಕೊಂದೊಂದು ರೇಟ್ ಇದೆ ಇಲ್ಲಿ. ಹಾಗಾಗಿ ಹೋಗಿ ರೇಟ್ ಮಾತಾಡ್ಕೊಂಡು ಬರೋಣ ಬನ್ನಿ.
ಯೋ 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 ಶೋಗಾಡಿ ಯೋ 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 ಶೋಗಾಡಿ.
ಈಗ ಮಾಡು
ಅಶು ಏನಂತಾಳೆ, ನೀನು ನೀಟಾಗಿ ಇದು ಮಾಡ್ಬೋದು.
ಇಷ್ಟೇ ನೀನ್ ಇದ್ರ ಮೇಲೆ ನಾಟಕ ಮಾಡಕ್ಕಲ್ಲ.
ಏನ್ ಆಡ್ತಾಳೆ?
ಏನ್ ಲೈಫ್
ನೋಡಿ ನೋಡಿ ಹಿಂಗೆ ಬಂದಿದ್ದೀವಿ. ನೋಡೋಣ ಏನೇನು ತಗೋತೀವಿ ಗೊತ್ತಿಲ್ಲ, ಬಟ್ ನೋಡ್ತಾ ಇದ್ದೀವಿ. ಬಟ್ ಚೆಕ್ ಮಾಡಬೇಕಲ್ಲ ಕ್ವಾಲಿಟಿ, ಹಾಗಾಗಿ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅಮ್ಮನ ಮನೆಗೆ ದೇವ್ರ ಮನೆ ಬೇಕೇ ಬೇಕು, ಸೊ ಹಾಗಾಗಿ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಕಡೆ ಹೇಳಿದ್ದೀವಿ ಮಾಡೋದಕ್ಕೆ, ನೋಡೋಣ ಯಾವ್ದು ಬೇಗ ಆಗುತ್ತೋ ಅದನ್ನು ನಾವು ತೊಗೋತೀವಿ, ಓಕೆನಾ? ಸೊ ಇಲ್ಲ ರೇಟ್ ನಮ್ಮ ಬಜೆಟ್ ತಕ್ಕನಂಗಿದ್ರೆ ಇಲ್ಲೇ ತೊಗೊತೀವಿ. ಸೊ ನೋಡೋಣ.
ಇಷ್ಟೇ ಇರೋದು.
ಅದು ಸ್ಟೆಪ್ ಬೈ ಸ್ಟೆಪ್ ಇದೆ,
ಒಂದೇ ದೇವರು
ನೋಡಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ.
ಸ್ಟೆಪ್ ಬೈ ಸ್ಟೆಪ್ ಇದೊಂದು ಸ್ವಲ್ಪ ದೊಡ್ಡದಿದೆ, ಏನಾದ್ರು ಇಟ್ಕೊಬೋದು
ಬಟ್ ಇದು ಅಷ್ಟು ಚೆನ್ನಾಗಿ ಕಾಣುತ್ತಾ?
ನೋಡಿ ಇವಳು ತಗೊಳ್ಳೋ ಪ್ಲ್ಯಾನಿಂಗಲ್ಲ ಅವಳು.
ಇದು ಬೇಡ, ಇದು ಬೇಡ, ಅಷ್ಟು ದೊಡ್ಡ
ಅದೇ ಅರ್ಶಿನ ಅರ್ಶಿನ ಕುಂಕುಮ ಅವು ಇವು ಸಣ್ಣ ಪುಟ್ಟವು.
ಅಷ್ಟು ದೊಡ್ಡದು ಬೇಡ, ನಿಧಾನ ನಿಧಾನ ನಿಧಾನ. ಸೊ ಬನ್ನಿ ನೋಡೋಣ.
ಇಷ್ಟೇ ಅವ್ರದ್ದು ಆಟ ಏನಿಲ್ಲ, ದೇವ್ರದ್ದು ಇಷ್ಟೇ. ಅದ್ರ ಹೊರಗೆ ಬಂತಂದ್ರೆ ಕಸಕ್ಕೆ.
ಬನ್ನಿ ಸ್ಟಾರ್ಟ್ ಮಾಡೋಣ. ಓಯ್,
ಇದು ಸಾಕೆ ನೋಡಿದ್ದು.
ಇದನ್ನು ತಗೋಬೇಕು ಅನ್ಕೊಂಡೋಳೆ, ಇದನ್ನು ನೋಡ್ಬೇಕು.
ಇದು ತೆರೀತದ.
ಚೆಕ್ ಮಾಡ್ತಾರೆ, ಚೆಕ್.
ಇವನೇ ಇಲ್ಲ.
ಅಲ್ಲಿ ನಮ್ಮ ನಮ್ಮ ಅಮ್ಮಂಗೆ ತಗೋತೆ ಅಂದ್ಬಿಟ್ಟು ಅವಳೇ ತಗೋತಾಳೆ.
ಇವನ್ನೆಲ್ಲ. ಸೊ ಇಲ್ಲ ಕಣೆ, ದೇವ್ರ ಮನೆ ಒಂದ್ ಬೇಕು.
ತಗೋ ತಗೋ.
ಇವ್ರಿಗೆ ಏನ್ ಗೊತ್ತಾ, ಮನೆ ಶಿಫ್ಟ್ ಮಾಡೋದು ಉಳಿಯುತ್ತಲ್ಲಪ್ಪ, ಎಂಟ್ ಸಾವಿರ ರೂಪಾಯಿ ಮುಗಿಸ್ತಾರಣ.
ಹ್ಞೂ,
ಅಲ್ಲೇ ಉಳಿಯುತ್ತೆ ಅಷ್ಟೇ.
ಮನೇಲಿ ಅಲ್ಲ, ಮನೇಲಿ ಲೇಜಿಗೆ ಹಾಕಿದ್ರೆ ಎರಡ್ ಐದಾರು ಲಕ್ಷ ಆಗುತ್ತಲ್ಲ ಎಕ್ಸ್ಟ್ರಾ.
ಏಟಲ್ಲಿ ಕೇಳಿದ್ರೆ
ಇವಾಗ ಅವಳು ತಗೊತಾ ಇದ್ದಾಳೆ ದೇವ್ರ ಮನೆ. ನೋಡೋಣ, ಅಮ್ಮಂಗಲ್ಲಿ ಹೇಳಿದ್ದೀವಲ್ಲ ಅಲ್ಲೇ ಮಾಡ್ಸೋಣ ಅಂದ್ಕೊಂಡ್ವಿ. ಇವಳಿಗೆ ಹೇಳಿರಲಿಲ್ಲ, ಸೊ ಹಾಗಾಗಿ ಅವಳೆಲ್ಲ ತಗೋತೀನಿ ಅಂತಂದು ತಗೊಳ್ಳಿ. ನಾವಲ್ಲಿ ಅಮ್ಮ ಬೇರೆ ಕಡೆ ಹೇಳಿದ್ದೀವಿ ಮಾಡಿಸೋದಕ್ಕೆ, ಸೊ ಅಲ್ಲಿಂದನೇ ಬರುತ್ತಂತೆ, ಬೇಡ ಅಂದರು. ಅಮ್ಮ ಕ್ಯಾನ್ಸಲ್. ಈಗ ಇವಳು ತಗೊತಾಳೆ. ಈಗ ಅದು ಬೀರುದು ಒಂದು ಸ್ವಲ್ಪ ಮಾತಾಡಬೇಕು, ಕಮ್ಮಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ. ನೋಡಿ ಸ್ವಲ್ಪ ಬನ್ನಿ. ನೋಡಿ ಇವಾಗ ಪರ್ಕೆ ಮತ್ತೆ ತಗೊಂಡ್ವಿ, ನೋಡೋಣ ಈಗ. ಏನ ಡುಮ್ಮಿ
ಏನ್ ಬೇಕು?
ತರಕಾರಿ ತಗೋಣ ಅಂತ ಬಂದಿದ್ದೀವಿ, ನೋಡೋಣ. ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಈಗ ಅರ್ಧಕ್ಕರ್ಧ ಫುಲ್ ಲೋಡ್ ಆಗ್ಬಿಟ್ಟೈತೆ ಗಾಡಿ.
ಇದು ದಪ್ಪ ಇತ್ತಲ್ಲವ, ಇನ್ನೊಂದ್ ಎರಡ್ ಮೂರ್ ನೋಡ್ಬೇಕಿಲ್ಲ, ಹಂಗೆ ಬಂದ್ಬಿಟ್ಟು ನೋಡೋಣ ಬಾರೆ, ಇನ್ನೊಂದ್ ಎರಡ್ ಮೂರ್ ನೋಡೋಣ.
ಈಗ ಇನ್ನೊಂದು ದೇವ್ರ ಮನೆ ಒಂದು ಮಾಡ್ತಾ ಇದ್ದಾರೆ ಮೇಲೆ. ಅಮ್ಮ ನಮ್ಮ ಅಮ್ಮನೂ ಇಲ್ಲೇ ತಗೊಂತು. ಯಾಕೆ
ಬರುತ್ತೆ
ನಮ್ಮ ಅಮ್ಮನ ಇಲ್ಲೇ ತಗೊಂತದ್ ಬೇಡ ಅಂತ, ಅಲ್ಲಿ ಮಾಡ್ಸಿರೋದು ಬೇಡ ಅಂದ್ಬಿಟ್ಟು ಇಲ್ಲೇ ತಗೊಂಡ್ರು. ಸೊ ನೋಡಿ ಈಗ ಇದೇನೋ ಪರಕೆ ಚೆನ್ನಾಗಿಲ್ವಂತೆ, ನೋಡೋಣ ಬೇರೆ ತಗೋಣ. ಹೆಂಗೆ ಕಾಣಿಸ್ತಾಳೆ ಪರಕೆ ಹಿಡ್ಕೊಂಡು, ಒಳ್ಳೆ ಮಾರಿ ಮಾರಿ ಥರ ಕಾಣ್ತಾಳೆ.
ನೋಡು. ನಾನು
ಸೊ ನಡ್ರಿ ಹೋಗೋಣ.
ಅಲ್ಲ, ನಾನು ಶೂಟಿಂಗ್
ಈ ಥರ ಈಗ ರೂಮಲ್ಲಿ ಬಂದು ಈ ಥರ ಸೆಟ್ ಮಾಡಿದ್ದೀವಿ. ಸೊ ಇದೊಂದು ತೊಗೊಂಡ್ವಿ, ಹೇಗಿದೆ ಅಂತ. ಇದು ಬಂದ್ಬಿಟ್ಟು ಎರಡು ಸಾವಿರದ ಆರುನೂರಂತೆ, ಬಟ್ ನಾವು ಎರಡು ಸಾವಿರದ ಎಷ್ಟೋ ಹೇಳಿದ್ವಿ. ಅದು ಬಿಟ್ಟರೆ ಒಂಚೂರು ಸೈಡ್ ಬಾಮ್ಮ, ಒಂದು ಸ್ವಲ್ಪ ಸೈಡ್ ಬಾ. ಈ ದೇವ್ರ ದೇವ್ರ ಮನೆ ಕಾಣಿಸ್ತಿದ್ಯಾ? ಸೊ ಇಷ್ಟು ತೊಗೊಂಡಿದ್ದೀವಿ, ಇನ್ನೂ ಸೆಟ್ ಮಾಡಬೇಕು, ಅಷ್ಟಕ್ಕಷ್ಟೇ ಬಿಟ್ಟಿದ್ದೀವಿ. ನಾನು ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ಎಂಡ್ ಮಾಡ್ತೀವಿ, ಓಕೆನಾ? ನಮ್ಮ ಚೋಟು ಬಂದಿದ್ದಾನೆ ನಮ್ಮ ಅಮ್ಮನ ಮನೆಗೆ ಇವಾಗ, ಎಷ್ಟು ಖುಷಿಯಾಗಿದ್ದಾನೆ.
ಬಂದ್ರೆ
ಸೊ ನಾನಿನ್ನೂ ಹೋಗಿಲ್ಲ ಮನೆಗೆ, ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ, ಓಕೆನಾ? So love you, bye.